ಹಲೋ ಫ್ರೆಂಡ್ಸ್, ಇವತ್ತು ನಾನು ಮೂಲಂಗಿ ಪಲ್ಯ ಮಾಡ್ತಾಯಿದ್ದೀನಿ. ಮೂಲಂಗಿನ ಚೆನ್ನಾಗಿ ತೊಳೆದ್ಬಿಟ್ಟು ಸ್ಕ್ರ್ಯಾಪ್ ಮಾಡ್ಕೋಬೇಕು ಮೊದಲನೇದಾಗಿ. ಈಗ ಮೂಲಂಗಿನ ಚೆನ್ನಾಗಿ ತೊಳೆದ್ಬಿಟ್ಟು ಸ್ಕ್ರ್ಯಾಪ್ ಮಾಡ್ಕೊಂಡಿದ್ದೀನಿ ಸ್ಕ್ರ್ಯಾಪರಿಂದ. ಈಗ ಇದನ್ನು ತುರ್ಕೊಳ್ಬೇಕು, ಗ್ರೇಟ್ ಮಾಡಬೇಕು. ಅದಕ್ಕೆ 1-2 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕು, ಜಾಸ್ತಿ ಏನು ಅವಶ್ಯಕತೆ ಇಲ್ಲ. ಆನಂತರ ಎಣ್ಣೆ ಕಾದಿದೆ, 1 ಟೀ ಸ್ಪೂನಷ್ಟು ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಹಾಕ್ಕೊಳ್ಬೇಕು. ಒಂದು ಕಾಲು ಟೀ ಸ್ಪೂನು ಜೀರಿಗೆ, ಸ್ವಲ್ಪ ಸಾಸಿವೆ. ಆನಂತರ ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಬರುತ್ತೆ, ಕೆಂಪದ ಮೆಣಸಿನ್ಕಾಯಿ ಹಸಿದು, ಸೊ ಅದನ್ನು ಹಾಕ್ಕೊಂಡು ಆನಂತರ ಈರುಳ್ಳಿ ಹಾಕ್ಕೋಬೇಕು. ಸ್ವಲ್ಪ ಹಿಂಗನ್ನು ಹಾಕ್ಕೋಬೇಕು. ಚೆನ್ನಾಗಿ ಈರುಳ್ಳಿ ಹಸಿಮೆಣಸಿನ್ಕಾಯಿನ ಬಾಡಿಸ್ಕೋಬೇಕು. ಇದು ಮೂಲಂಗಿಯನ್ನು ಗ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈಗ ನಿಮಗೆ ಉದುರು ಪಲ್ಯ ಬೇಕು ಅಂದರೆ ಇದರಿಂದ ವಾಟ್ರ್ ತೆಗಿಬೇಕು, ಗ್ರೇವಿ ಥರ ಬೇಕು ಅಂದರೆ ಹಾಗೆ ಹಾಕ್ಕೋಬೇಕು. ನಾನಿವಾಗ ಇದರಿಂದ ಸ್ವಲ್ಪ ವಾಟ್ರನ್ನು ತೆಗಿತಾ ಇದ್ದೀನಿ. ಈಗ ಇದು ಒಂದು ಇಷ್ಟು ನೀರು ಬಂದಿದೆ, ಅದರಿಂದ ಮೂಲಂಗಿ ನೀರು. ಸೊ ಇದು ನೀರು ತಕ್ಕೊಂಡಿದ್ದೀನಿ. ಸೊ ಡ್ರೈ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ ಅದರಿಂದ. ಈಗ ಈರುಳ್ಳಿ ಚೆನ್ನಾಗಿ ಬೆಂದಿದೆ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ನಂತರ ಒಂದು ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕಬೇಕು. ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಎರಡೇ ಮೂಲಂಗಿ ಇರೋದ್ರಿಂದ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಆನಂತರ ನಾವು ಗ್ರೇಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಒಂದು ಮೂಲಂಗಿಯನ್ನು ಹಾಕಬೇಕು. ಈಗ ಇದು ಮೂಲಂಗಿ ಬೆಂದಿದೆ, ಬೇಗ ಬೇಯುತ್ತೆ ಮೂಲಂಗಿ. ಸೊ ಈ ಬೆಂದಿರೋದ್ರಿಂದ ಈಗ ಇದಕ್ಕೆ ಸ್ಟವ್ ಆಫ್ ಮಾಡ್ಕೋಬೇಕು. ಸ್ಟವ್ ಆಫ್ ಮಾಡಿಕೊಂಡು ಒಂದು ಸ್ವಲ್ಪ ಕಾಯಿ ತುರಿ ಹಾಕ್ಕೋಬೇಕು. ಹಸಿ ಕಾಯಿ ತುರಿ ಅಥವಾ ಒಣ ಕಾಯಿ ತುರಿ ಯಾವುದಾದ್ರೂ ಹಾಕ್ಕೋಬೋದು. ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡು ಆನಂತರ ಒಂದು ಸ್ವಲ್ಪ ಕೊತ್ತಂಬರಿಯನ್ನು ಹಾಕ್ಕೋಬೇಕು. ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡಬೇಕು. ಈಗ ಮೂಲಂಗಿ ಪಲ್ಯ ರೆಡಿ ಆಗಿದೆ. ಮನೆಯಲ್ಲಿ ಒಮ್ಮೆ ಇದೇ ಥರನಾಗಿ ಮೂಲಂಗಿ ಪಲ್ಯವನ್ನು ಮಾಡಿ ರೊಟ್ಟಿ ಒಟ್ಟಿಗೆ ಅಥವಾ ಡ್ರೈ ಪಲ್ಯ ಆಗಿರೋದ್ರಿಂದ ರೈಸ್ ಒಟ್ಟಿಗೆ ಸಹಿತ ಸೇವಿಸ್ಬೋದು. ಮಾಡಿಬಿಟ್ಟು ಇದೇ ಥರನಾಗಿ ಮೂಲಂಗಿ ಪಲ್ಯವನ್ನು ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.